ಕೊನೆಗೂ ದಿಗಂತ್ ಪತ್ತೆ, ನಿಟ್ಟುಸಿರು ಬಿಟ್ಟ ಕುಟುಂಬ. ಉಡುಪಿಯಲ್ಲಿ ಜೀವಂತವಾಗಿ ಪತ್ತೆಯಾದ ದಿಗಂತ್. 11 ದಿನಗಳ ಬಳಿಕ ಪತ್ತೆಯಾದ ದಿಗಂತ್. ಫೆಬ್ರವರಿ 25ರಂದು ನಾಪತ್ತೆಯಾಗಿದ್ದ ಅಮ್ಮೆಮ್ಮಾರ್ ನಿವಾಸಿ ದಿಗಂತ್. ಬಂಟ್ವಾಳ ತಾಲೂಕಿನ ಫರಂಗಿಪೇಟೆ ಬಳಿಯ ಅಮ್ಮೆಮ್ಮಾರ್ ನಿವಾಸಿ. ಉಡುಪಿಯಲ್ಲಿ ಪೊಲೀಸರಿಗೆ ಜೀವಂತವಾಗಿ ಸಿಕ್ಕ ದಿಗಂತ್. ಕೊನೆಗೂ ದಿಗಂತ್ ಪತ್ತೆ, ನಿಟ್ಟುಸಿರು ಬಿಟ್ಟ ಕುಟುಂಬ. ಉಡುಪಿಯಲ್ಲಿ ಜೀವಂತವಾಗಿ ಪತ್ತೆಯಾದ ದಿಗಂತ್. 11 ದಿನಗಳ ಬಳಿಕ ಪತ್ತೆಯಾದ ದಿಗಂತ್. ಫೆಬ್ರವರಿ 25ರಂದು ನಾಪತ್ತೆಯಾಗಿದ್ದ ಅಮ್ಮೆಮ್ಮಾರ್ ನಿವಾಸಿ ದಿಗಂತ್. ಬಂಟ್ವಾಳ ತಾಲೂಕಿನ ಫರಂಗಿಪೇಟೆ ಬಳಿಯ ಅಮ್ಮೆಮ್ಮಾರ್ ನಿವಾಸಿ. ಉಡುಪಿಯಲ್ಲಿ ಪೊಲೀಸರಿಗೆ ಜೀವಂತವಾಗಿ ಸಿಕ್ಕ ದಿಗಂತ್. ಕೊನೆಗೂ ದಿಗಂತ್ ಪತ್ತೆ, ನಿಟ್ಟುಸಿರು ಬಿಟ್ಟ ಕುಟುಂಬ. ಉಡುಪಿಯಲ್ಲಿ ಜೀವಂತವಾಗಿ ಪತ್ತೆಯಾದ ದಿಗಂತ್. 11 ದಿನಗಳ ಬಳಿಕ ಪತ್ತೆಯಾದ ದಿಗಂತ್. ಫೆಬ್ರವರಿ 25ರಂದು ನಾಪತ್ತೆಯಾಗಿದ್ದ ಅಮ್ಮೆಮ್ಮಾರ್ ನಿವಾಸಿ ದಿಗಂತ್. ಬಂಟ್ವಾಳ ತಾಲೂಕಿನ ಫರಂಗಿಪೇಟೆ ಬಳಿಯ ಅಮ್ಮೆಮ್ಮಾರ್ ನಿವಾಸಿ. ಉಡುಪಿಯಲ್ಲಿ ಪೊಲೀಸರಿಗೆ ಜೀವಂತವಾಗಿ ಸಿಕ್ಕ ದಿಗಂತ್. ಕೊನೆಗೂ ದಿಗಂತ್ ಪತ್ತೆ, ನಿಟ್ಟುಸಿರು ಬಿಟ್ಟ ಕುಟುಂಬ. ಉಡುಪಿಯಲ್ಲಿ ಜೀವಂತವಾಗಿ ಪತ್ತೆಯಾದ ದಿಗಂತ್. 11 ದಿನಗಳ ಬಳಿಕ ಪತ್ತೆಯಾದ ದಿಗಂತ್. ಫೆಬ್ರವರಿ 25ರಂದು ನಾಪತ್ತೆಯಾಗಿದ್ದ ಅಮ್ಮೆಮ್ಮಾರ್ ನಿವಾಸಿ ದಿಗಂತ್. ಬಂಟ್ವಾಳ ತಾಲೂಕಿನ ಫರಂಗಿಪೇಟೆ ಬಳಿಯ ಅಮ್ಮೆಮ್ಮಾರ್ ನಿವಾಸಿ. ಉಡುಪಿಯಲ್ಲಿ ಪೊಲೀಸರಿಗೆ ಜೀವಂತವಾಗಿ ಸಿಕ್ಕ ದಿಗಂತ್. ಕೊನೆಗೂ ದಿಗಂತ್ ಪತ್ತೆ, ನಿಟ್ಟುಸಿರು ಬಿಟ್ಟ ಕುಟುಂಬ. ಉಡುಪಿಯಲ್ಲಿ ಜೀವಂತವಾಗಿ ಪತ್ತೆಯಾದ ದಿಗಂತ್. 11 ದಿನಗಳ ಬಳಿಕ ಪತ್ತೆಯಾದ ದಿಗಂತ್. ಫೆಬ್ರವರಿ 25ರಂದು ನಾಪತ್ತೆಯಾಗಿದ್ದ ಅಮ್ಮೆಮ್ಮಾರ್ ನಿವಾಸಿ ದಿಗಂತ್. ಬಂಟ್ವಾಳ ತಾಲೂಕಿನ ಫರಂಗಿಪೇಟೆ ಬಳಿಯ ಅಮ್ಮೆಮ್ಮಾರ್ ನಿವಾಸಿ. ಉಡುಪಿಯಲ್ಲಿ ಪೊಲೀಸರಿಗೆ ಜೀವಂತವಾಗಿ ಸಿಕ್ಕ ದಿಗಂತ್.